Hi, welcome back to our channel Shree Nilaya S S P N. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತು ಮೊಳಕೆ ಹುಳ್ಳಿಕಾಳು ಸಾಂಬಾರನ್ನ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಮೊಳಕೆ ಹುಳ್ಳನ್ನ ಕಟ್ಟು ಮಾಡಿಬಿಟ್ಟಿನಿ. ಒಂದೆರಡು ದಿನ ಹುಳ್ಳಿಕಾಳನ್ನ ನೆನೆ ಹಾಕ್ಬಿಟ್ಟು ಇದ್ದರೆ ಮೊಳಕೆ ಚೆನ್ನಾಗಿ ಬರುತ್ತೆ. ಅದಂತೂ ರಿಚ್ ಪ್ರೋಟೀನ್ ಸಾಂಬಾರು. ಹೇಗೆ ಮಾಡೋಣ ಅಂತ ನೋಡ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿಗೆ ಫಸ್ಟು ಹುರುಳಿಕಾಳನ್ನ ಒಂದು ಎರಡು ಮೂರು ವಿಷಲ್ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಮಿಕ್ಸಿ ಜಾರ್ಗೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆವಾಗಲೇ ತೋರಿಸಿದ್ನೆಲ್ಲ ಹುಣಸೆಹಣ್ಣು, ಹುಣಸೆಹಣ್ಣು ಹುಳಿನೂ ಹಾಕಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ರಿ. ನಾವು ಸ್ವಲ್ಪ ಕಮ್ಮಿ ಹಾಕ್ತೀವಿ, ಕೆಲವರು ಸ್ವಲ್ಪ ಜಾಸ್ತಿ ಹಾಕ್ತಾರೆ. ಮೊಳಕೆ ಹುಳ್ಳಿ ಹುಳ್ಳಿಕಾಳು ಹುಳಿ ಸಾಂಬಾರು ಅಂತಲೇ ಮಾಡ್ತಾರೆ, ಆವಾಗ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ತಾರೆ. ಇಲ್ಲಿ ನಾನು ಸ್ವಲ್ಪ ಕಮ್ಮಿ ಹಾಕ್ತೀನಿ, ಆದರೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಒಂದು ಟೊಮೊಟೊ ಕೂಡ ಹಾಕ್ತೀನಿ ನಾನು. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಹಾಕ್ತೀನಿ. ಒಬ್ಬೊಬ್ಬರು ನಮ್ಮ ಅತ್ತೆ ಕೂಡ ಒಂದು ಸ್ವಲ್ಪ ಜಾಸ್ತಿ ಹುಳಿ ಹಾಕ್ಬಿಟ್ಟು ಹುಳಿ ಸಾಂಬಾರು, ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಅರಶಿನ, ಹೇಳಿದ್ನಲ್ಲ ಹುಣಸೆಹಣ್ಣು, ಸಾಂಬಾರು ಪುಡಿ ಅಂತ ಮಾಡಿಟ್ಕೊಂಡಿರ್ತೀವಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈ ಕಡೆ ಒಂದು ಬಾಣಲಿಗೆ ಅಥವಾ ಒಂದು ಸ ಪಾತ್ರೆಗೆ ಎಣ್ಣೆ ಸ್ವಲ್ಪ ಕಾಯೋಕೆ ಇಟ್ಬಿಟ್ಟು ಕರಿಬೇವಿನ ಸೊಪ್ಪು, ಸಾಸಿವೆ, ಸ್ವಲ್ಪ ಜೀರಿಗೆನೂ ಹಾಕ್ರಿ, ಚೆನ್ನಾಗುತ್ತೆ. ಅದಾದಮೇಲೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳು, ಅದನ್ನು ಹಾಕಿ ನೀರು ಸಮೇತ ಹಾಕ್ಬೇಡ್ರಿ. ಫಸ್ಟು ಹುಳ್ಕೆ ಹುಳ್ಳಿಕಾಳು ಹಾಕ್ರಿ. ಆಮೇಲೆ ರುಬ್ಬಿಟ್ಟಿರ್ಕೊಂಡಿರ್ತೀವಲ್ಲ ಮಸಾಲೆನ, ಅದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟಾದಮೇಲೆ ನೀರನ್ನು ಕೂಡ ಹಾಕ್ರಿ, ತೊಂದರೆ ಇಲ್ಲ. ಅದಾದಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡಿ, ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಎಲ್ಲ ಮಿಕ್ಸ್ಕೊಳುತ್ತೆ. ಕುದಿಯೋಕ್ಕೆ ಬಿಟ್ಬಿಡಬೇಕು. ಉಪ್ಪು ಹಾಕ್ರಿ. ಕುದಿಯೋಕ್ಕೆ ಬಿಟ್ಟರೆ ಒಂದು ಒಂದು ಹತ್ತು ನಿಮಿಷನೇ ಬಿಡಿರಿ. ಎಷ್ಟು ಚೆನ್ನಾಗಿ ಕುದಿಸ್ತೀರಾ ಅಷ್ಟು ಚೆನ್ನಾಗಿ ಬೇಯುತ್ತೆ. Thank you. See you in the next video. Bye.